ನಮಸ್ಕಾರ ವೀಕ್ಷಕರೇ, ನಾನು ಆಶೀಶ್ ಜೈನ್, ಅಜ್ಮೇರಾ ಫ್ಯಾಷನ್ ಸೂರತಿಂದ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಅಜ್ಮೇರಾ ಫ್ಯಾಷನಲ್ಲಿ. ಇವತ್ತಿನ ಸ್ಪೆಷಲ್ ಸೀರೀಸ್ ಏನಪ್ಪಾ ಅಂದರೆ, ಸೂರತಲ್ಲಿ ಸೂರತಿಂದ ನಿಮಗೆ ಸೌತ್ ಸೀರೆ ಸ್ಪೆಷಲ್ ಸೆಮಿ silk ಸ್ಯಾರೀಸ್. ಅಂದರೆ ಸೂರತಿಂದ ನೀವು ನಮ್ಮ ಕರ್ನಾಟಕ ಆಯಿತು, ತಮಿಳ್ನಾಡು ಆಯಿತು, ನಮ್ಮ ಆಂಧ್ರದಲ್ಲಾಯಿತು, ಆ ಏನು ಟೇಸ್ಟ್ ನಡೆಯುತ್ತಲ್ಲ ಆ ಟೇಸ್ಟಿನ ಸೀರೆ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ನಮ್ಮ ಹತ್ರ ಸೆಮಿ ಸಿಲ್ಕಲ್ಲಿ ರೇಂಜ್ ಸ್ಟಾರ್ಟ್ ಆಗೋದು ಮಾತ್ರ ಇನ್ನೂರ ನಲ್ವತ್ತು ರೂಪಾಯಿ. ಇನ್ನೂರ ನಲ್ವತ್ತು ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಸೆಮಿ ಸಿಲ್ಕ್ ನಿಮಗೆ ಅಕಸ್ಮಾತ್ ಬೇಕು ಅಂದರೆ ಇನ್ನೂರ ನಲ್ವತ್ತರಿಂದ ಹಿಡಿದು ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ ತನಕ ಸಿಗುತ್ತೆ. ಸೊ ವೆರೈಟೀಸ್ ನೀವು ನೋಡ್ಬೋದು, ಇಲ್ಲೆಲ್ಲ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸು, ಫ್ಯಾಬ್ರಿಕ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು, ನಿಮಗೆಲ್ಲ ವೆರೈಟೀಸ್ ನಾನು ತೋರಿಸ್ತಾ ಇದ್ದೀನಿ. ಇದೇನಪ್ಪ ಅಂದರೆ ಜಸ್ಟ್ ನಾನು ನಿಮಗೆ ವಿಡಿಯೋದ್ರಲ್ಲಿ ಸ್ವಲ್ಪ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಇದು ಸೆಮಿ ಸಿಲ್ಕಲ್ಲಿ ಇಲ್ಲಿ ಮತ್ತೆ ಹ್ಯಾಂಡ್ ವರ್ಕ್ ಕೂಡ ಆಗಿದೆ. ಸಣ್ಣ ಸಣ್ಣ ಬಾರ್ಡ್ರಲ್ಲಿ ಹ್ಯಾಂಡ್ ವರ್ಕ್ ಇದೆ. ಫುಲ್ ಸೀರೀಸ್ ಅಲ್ಲಿ ಒಂದೊಂದು ಟಿಕ್ಲಿ ಬರುತ್ತೆ ಹ್ಯಾಂಡ್ ವರ್ಕ್ ಇಂದು. ಇವೆಲ್ಲ ಏನಪ್ಪಾ ಅಂದ್ರೆ ನಾನು ನಿಮಗೆ ತೋರಿಸ್ತಿರೋದು ಸ್ವಲ್ಪ ಕಮ್ಮಿ ಕ್ವಾಲಿಟಿ ಕ್ವಾಂಟಿಟಿ, ಬಟ್ ಏನಂದ್ರೆ ವೆರೈಟೀಸ್ ನಮ್ಮ ಹತ್ರ ಬಹಳ ಇದೆ. ಸೊ ನೀವು ಒಂದ್ಸಲ ಬಂದ್ರೆ ನಿಮ್ಗೆಲ್ಲ ವೆರೈಟೀಸು ನೋಡೋಕ್ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ರೇಂಜ್ ಏನಪ್ಪಾ ಅಂದ್ರೆ, ನಾವು ಮೇನ್ ಮ್ಯಾಟ್ರ್ ಆಗೋದು ರೇಂಜ್ ಅಲ್ಲಿ ಯಾವಾಗ್ಲೂ. ಯಾಕಂದ್ರೆ ಪ್ರತಿಯೊಂದು ಏರಿಯಾದಲ್ಲಿ ಬೇರೆ ಬೇರೆ ರೇಂಜ್ ಅಲ್ಲಿ ಸೇಲ್ ಆಗುತ್ತೆ, ಬೇರೆ ಬೇರೆ ಐಟಮ್ ಸೇಲ್ ಆಗುತ್ತೆ. ಸೊ ಆ ಏರಿಯಾ ಪ್ರಕಾರ ನಾನು ನಿಮ್ಮ ಹತ್ರ ನಿಮ್ಗೆ ಎಲ್ಲ ವೆರೈಟಿ ಕೂಡ ಸಿಗುತ್ತೆ. ಸೊ ಇದ್ರಲ್ಲಿ ನಮ್ಮ ಹತ್ರ ಮತ್ತೊಂದ್ಸಲ ಹೇಳ್ತೀನಿ ಕೇಳಿ, ಇನ್ನೂರ ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಿದೆ. ಯಾರು ಹೇಳಿದ್ದು ಮಾತು ನಂಬಕ್ ಹೋಗ್ಬೇಡಿ, ಒಂದ್ಸಲ ನೀವಾಗೆ ಬನ್ನಿ, ನೀವಾಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಮ್ಮ ಹತ್ರ ವೆರೈಟಿ ಪ್ರತಿ ಏಳರಿಂದ ಹತ್ತು ದಿವಸದಲ್ಲಿ, ಪ್ರತಿ ಏಳರಿಂದ ಹತ್ತು ದಿವಸದಲ್ಲಿ ವೀಕ್ಷಕರೇ ಮತ್ತೊಂದ್ಸಲ ಗಮನಿಸಿ, ಪ್ರತಿ ಏಳರಿಂದ ಹತ್ತು ದಿವಸದಲ್ಲಿ ನಮ್ಮ ಹತ್ರ ವೆರೈಟೀಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ನಿಮಗೆ ಹೊಸ ಹೊಸ ವೆರೈಟಿ ಸಿಗ್ತಾ ಇರುತ್ತೆ. ನೀವು ಮನೇಲಿ ಕುತ್ಕೊಂಡು ನೀವು ವಿಡಿಯೋ ಕಾಲ್ ಮಾಡು ಎಲ್ಲ ನೋಡ್ಬೋದು. ನಮ್ಮ ಹತ್ರ ಎಲ್ಲ ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಎಲ್ಲ ಕಸ್ಟಮರ್ಸ್ ಇಂದನೂ ನಾವು ಫೀಡ್ಬ್ಯಾಕ್ ಕೂಡ ತಗೊಂತೀವಿ. ನೀವು ಕೂಡ ಕಮೆಂಟ್ ಮಾಡಿ ಎಲ್ಲ ನಮ್ಮ ನಮಗೆ ಹೇಳಿ ನಮ್ಮ ಹತ್ರ ವೆರೈಟೀಸ್ ಹೇಗಿದೆ, ಹೆಂಗಿದೆ, ನೀವೆಲ್ಲ ಬಂದಿದ್ದೀರಾ, ಅಕಸ್ಮಾತ್ ಬಂದಿರಾ. ಸೊ ನೀವು ಕಮೆಂಟಲ್ಲೂ ನಮಗೆ ಹೇಳ್ಬೋದು, ನೀವು ಕಮೆಂಟಲ್ಲಿ ನಮಗೆ ಎಲ್ಲ ಐಡಿಯಾ ಕೊಡ್ಬೋದು. ನಿಮಗೆ ಏನಾದರೂ ಪ್ರಶ್ನೆ ಇದ್ರೂ ಕೂಡ ಕಮೆಂಟಲ್ಲಿ ಹೇಳ್ಬೋದು. ನೀವು ಕಮೆಂಟಲ್ಲಿ ನೀವು ಕಮೆಂಟ್ ಮಾಡಿ, ನಾವು ನಿಮಗೆ ಅದನ್ನ ಉತ್ತರ ಮಾಡೋಕೆ ಭಾಳ ಪ್ರಯತ್ನ ಮಾಡ್ತೀವಿ. ಮತ್ತೆ ಇನ್ನೊಂದು ವೀಕ್ಷಕರ ಒಂದು ಮೇನ್ ಇಂಪಾರ್ಟೆಂಟ್ ಮಾತು ಏನಪ್ಪಾ ಅಂದ್ರೆ, ನಿಮಗೆ ಎಲ್ಲರೂ ಹೇಳ್ತಿರ್ಬೋದು ಅಥವಾ ನೀವು ಕೇಳಿರ್ಬೋದು, ಸೂರತ್ ಇದ್ರ ಮುಂದೆ ಸೂರತ್ ಅಂದ ಒಂದು ಊರಿನ ಮುಂದೆ, ಒಂದು ಸಿಟಿಯ ಮುಂದೆ ಯಾವುದು ಸಿಟಿ ಇಂಡಿಯಾದಲ್ಲಂತೂ ಇಲ್ಲ. ಆಮೇಲೆ ಇಂಡಿಯಾದಲ್ಲೇನು ಪೂರಾ ವರ್ಲ್ಡಲ್ಲೂ ಇಲ್ಲ. ಸೀರೆ ಮ್ಯಾನುಫ್ಯಾಕ್ಚರರ್ ಎಷ್ಟು ಸೂರತ್ತಲ್ಲಿದ್ದಾರೋ, ಬಟ್ಟೆ ಮ್ಯಾನುಫ್ಯಾಕ್ಚರರ್ ಎಷ್ಟು ಸೂರತ್ತಲ್ಲಿದ್ದಾರಲ್ಲ, ಎಷ್ಟು ವೆರೈಟಿ ಬಟ್ಟೆ ಸಿಗುತ್ತಲ್ಲ, ಅದು ನಿಮಗೆ ಸೂರತ್ತಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗಲ್ಲ. ಅದರಲ್ಲಿ ಇದೇ ಸೂರತ್ತಲ್ಲಿ ಒಂದು ಮೇನ್ ಅಂಗಡಿ ಏನಪ್ಪಾ ಅಂದ್ರೆ ಅಜ್ಮೇರಾ ಫ್ಯಾಷನ್. ಈ ಅಜ್ಮೇರಾ ಫ್ಯಾಷನ್ ಅಲ್ಲಿ ನಿಮ್ಮ ಹತ್ರ ಸಿಗೋ ನಮ್ಮ ಹತ್ರ ಸಿಗೋ ವೆರೈಟೀಸು ನಿಮಗೆ ಬೇರೆ ಎಲ್ಲೂ ಸಿಗಲ್ಲ, ಅಷ್ಟು ಮಾತ್ರ ಪಕ್ಕ. ಇನ್ನೊಂದೇನು ವೀಕ್ಷಕರೇ, ನೀವು ಯಾವಾಗಾದ್ರೂ ಇಲ್ಲಿ ಸೂರತ್ತಲ್ಲಿ ಬಂದ್ರೆ ಸೂರತ್ತಲ್ಲಿ ಬಂದ್ರೆ ಯಾವುದೇ ಆಟೋದವ್ರು ಆಗಲಿ ಅಥವಾ ಯಾರೇ ಆಗಲಿ, ನಾನು ನಿಮಗೆ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಕೊಡಿಸ್ತೀವಿ, ನಾವು ಹಂಗೆ ಕೊಡಿಸ್ತೀವಿ, ನಾವು ಇಷ್ಟು ಕಮ್ಮಿ ರೇಟಲ್ಲಿ ಕೊಡಿಸ್ತೀವಿ, ಹಂಗೆ ಹಿಂಗೆ ಅಂತ ಹೇಳಿದ್ರೆ ಯಾವಾಗಲೂ ನಂಬಕ್ ಹೋಗ್ಬೇಡಿ. ಯಾಕಂದ್ರೆ ಫ್ಯಾಕ್ಟ್ರಿಯಿಂದ ಯಾವಾಗಲೂ ನಿಮಗೆ ಡೈರೆಕ್ಟ್ ಮಾಲ್ ಸಿಗೋದೇ ಇಲ್ಲ. ಅದನ್ನ ಮಾತ್ರ ನಿಜವಾದ ಮಾತು, ಅದು ಕಟ್ಟಿಟ್ಟ ಬುತ್ತಿ ಅನ್ಕೊಳ್ಳಿ. ಯಾಕಂದ್ರೆ ಫ್ಯಾಕ್ಟ್ರಿಯಿಂದ ಯಾರು ನಿಮಗೆ ಡೈರೆಕ್ಟ್ ಕೊಡಲ್ಲ, ಯಾವಾಗಲೂ ಫ್ಯಾಕ್ಟ್ರಿಯಿಂದ ಅಂಗಡಿಗೆ ಬರುತ್ತೆ. ಆ ಅಂಗಡಿಯಿಂದ ನಾವು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಥವಾ ಎಲ್ಲ ನಮ್ಮ ಕಸ್ಟಮರ್ಸಿಗೆ ನಾವು ತಲುಪಿಸ್ಕೊಡ್ತೀವಿ. ಸೊ ಅದನ್ನ ಮಾತ್ರ ನೀವು ನೆನ್ಪಿಟ್ಕೊಳ್ಳಿ. ಯಾವಾಗಲೂ ಫ್ಯಾಕ್ಟ್ರಿಯಿಂದ ಯಾರಾದರೂ ಹೇಳಿದ್ರು ಆ ಮಾತಲ್ಲಿ ನಂಬಕ್ ಹೋಗ್ಬೇಡಿ. ನೀವು ಒಂದ್ಸಲ ಬನ್ನಿ, ಅಜ್ಮೇರಾ ಫ್ಯಾಷನಲ್ಲಿ ವಿಸಿಟ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ನಿಮಗೆ ಪ್ರತಿಯೊಂದು ಸೇವೆ ಕೊಡ್ತೀವಿ. ನೀವು ಒಂದ್ಸಲ ನೋಡಿದ್ರೆ ತಾನೇ ಗೊತ್ತಾಗೋದು. ಯಾಕಂದ್ರೆ ನಾವು ನೋಡ್ಲಿಲ್ಲ ಅಂದ್ರೆ ನಾವು ಸುಮ್ಮನೆ ಯಾರೋ ಮಾತು ಕೇಳಿ ಏನೋ ತಪ್ಪು ಮಾತು. ಯಾಕಂದ್ರೆ ಯಾವಾಗ್ಲೂ ನೋಡಿ ವೀಕ್ಷಕರೇ, ನಾನು ನಿಮಗೆ ಎಷ್ಟೋ ಸಲ ನಾನು ನಿಮಗೆ ಒಳ್ಳೇದ್ ಮಾತು ಹೇಳಿದ್ರೆ ಅದನ್ನ ನೀವು ನೆನ್ಪಿಟ್ಕೊಳಲ್ಲ. ಒಂದೇನಾದ್ರೂ ನಾನು ಕೆಟ್ಟ ಮಾತು ಹೇಳ್ಬಿಟ್ರೆ ಅದನ್ನೇ ನೆನ್ಪಿಟ್ಕೊಂತೀರಾ. ಅದು ನಿಮ್ ತಪ್ಪಲ್ಲ, ನನ್ ತಪ್ಪಲ್ಲ, ನಂದು ನೇಚರ್ ಹಂಗೆ ಇದೆ, ನಿಮ್ದು ನೇಚರ್ ಹಂಗೆ ಇರುತ್ತೆ. ಇದು ನಮ್ಮ ಮನು ನಾವು ನಾವು ಎಲ್ಲ ಹ್ಯೂಮನ್ ಬೀಯಿಂಗ್ಸ್ ನೇಚರೇ ಹಂಗೆ. ಯಾಕಂದ್ರೆ ಒಳ್ಳೇದ್ ನಾವು ಜಾಸ್ತಿ ತಲೆಯಲ್ಲಿ ಇಟ್ಕೊಳೋದಿಲ್ಲ, ಕೆಟ್ಟದ ಯಾರು ಹೇಳ್ಬಿಟ್ರೆ ಅದನ್ನ ಫಸ್ಟ್ ತಲೆಯಲ್ಲಿ ಇಟ್ಕೊಂತೀವಿ. ಸೊ ಹಂಗಾಗಿ ನಾನು ಅದಕ್ಕೆ ನಿಮ್ಗೆ ಸ್ಪೆಷಲ್ ಆಗಿ ಹೇಳ್ತಾ ಇದ್ದೀನಿ, ಯಾರಾದ್ರೂ ಏನು ನಿಮ್ಗೆ ಮಾತು ಹೇಳಿದ್ರು ನಂಬಕ್ ಹೋಗ್ಬೇಡಿ. ಒಂದ್ಸಲ ನೀವೇ ಬನ್ನಿ, ನೀವೇ ನೋಡಿ, ಆಮೇಲೆ ನೀವೇ ಡಿಸೈಡ್ ಮಾಡಿ ನಾವು ಹೇಳ್ತಿರೋದು ಕರೆಕ್ಟೋ ಅಥವಾ ತಪ್ಪು. ಓಕೆನಾ ವೀಕ್ಷಕರೇ? ಸೊ ಇದು ನಾನು ನಿಮಗೆ silk sarees, semi silk sarees ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ಮತ್ತೆ ನೀವು ಯಾವ ಟೈಪ್ ನಮ್ಮ ಹತ್ರ ಪರ್ಚೇಸ್ ಮಾಡ್ಕೋಬೋದು, ಆಮೇಲೆ ಯಾರು ನಿಮಗೆ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಕೊಡಿಸ್ತೀವಿ ಅಂತ ಹೇಳ್ತೀರಲ್ಲ, ಅದೆಲ್ಲ ಸುಳ್ಳು. ಒಂದ್ಸಲ ನೀವು ಬನ್ನಿ, ನೋಡಿ, ನಿಮಗೆ ಗೊತ್ತಾಗುತ್ತೆ. ನಮಸ್ಕಾರ ವೀಕ್ಷಕರೇ.